ತರಗತಿಯಲ್ಲಿ ಪರಿಸರ ಅಧ್ಯಯನದೊಳಗ ಎಷ್ಟನೇ ಪಾಠ ಅಂದ್ರೆ ಎರಡನೇ ಪಾಠ, ಹಸಿರೇ ಉಸಿರು.
ಹಸಿರು.
ಹಸಿರೇ
ಹಸಿರು. ಉಸಿರು.
ಹಸಿರೇ ಉಸಿರು.
ಉಸಿರು.
ಹಸಿರೇ ಉಸಿರು ಅಂದ್ರೆ ಇದ್ರ ಮೇಲೆ ಗೊತ್ತಾಗುತ್ತೆ ನಿಮ್ಗೆ ಯಾವ್ದ್ರ ಬಗ್ಗೆ ಪಾಠ ಐತಿ ಅನ್ನೋದು.
ಹಾ.
ಯಾವ್ದ್ರ ಬಗ್ಗೆ ಐತಿ?
ಹೂವಿನ ಮರ.
ಗಿಡ ಗಿಡ ಮರ ಬಳ್ಳಿ ಇದ್ರ ಮೇಲೆ ಹೊರಗಿನ ಏನ್ ಹಚ್ಚ ಹಸಿರು ಗಿಡ ಮರಗಳದಲ್ಲ ಅದ್ರ ಬಗ್ಗೆನ ಪಾಠ ಐತಿ ಅಂತ ನಿಮ್ಗೆ ಗೊತ್ತೈತಿ.
ಹಾ. ಹಾ.
ಹಸಿರೇ ಉಸಿರು.
ಉಸಿರೇ.
ನಾನು ಎಲ್ಲರಂತೆ ಇಲ್ಲ.
ಹಾ.
ಇದು ಏನ್ ಹೇಳ್ತೈತಿ? ನಾವ್ ಹೇಳ್ತೇವೆ, ಮರ ಹೇಳ್ತೈತೆ, ಮರ ಹೇಳ್ತೈತಿ ನಾನು ಎಲ್ಲರಂತೆ ಅಲ್ಲ ಇಲ್ಲ.
ಇಲ್ಲ.
ಇಲ್ಲೊಂದೇ ಸ್ಟೋರಿ ಐತಿ, ಮೀನಾಳ ಸ್ಟೋರಿ. ಮೀನಾಳಿಗೆ ಹೂವಿನ ಗಿಡಗಳನ್ನು ಬೆಳೆಸುವುದು ಎಂದರೆ ಅಚ್ಚುಮೆಚ್ಚು. ಹೂವಿನ ಗಿಡ ಬೆಳೆಸೋದಂದ್ರೆ ಯಾರಿಗಿಷ್ಟ ಇಲ್ಲ? ಎಲ್ಲರಿಗೂ ಇಷ್ಟ ಇಲ್ಲ. ಹೂವಿನ ಗಿಡ ನಾವ ನೆಟ್ ನೀರ್ ಹಾಕಿ ಅದನ್ನ ಬೆಳೆಸಿ ಹೂ ಬಿಟ್ಟಿತಂದ್ರ ಅದನ್ನ ನಾವು ಹೂವ ಹಾಕೊಂಡ್ರ ಅದರಷ್ಟು ಖುಷಿ ಎಲ್ಲೂ ಸಿಗುದಿಲ್ಲ. ನಾವು ಬೇರೆ ಹೂವನ್ನ ಕೊಟ್ಟು ತಗೊಂಡ್ಕಿಸಿಂದ ತಂದದ್ದಕ್ಕಿಂತ ನಾವ ಬೆಳೆಸಿದ ಗಿಡದಿಂದ ಹೂ ಕಿತ್ಕೊಳ್ಳೋದು ಎಷ್ಟು ಎಷ್ಟು ನಮ್ಮ ಮನಸ್ಸಿಗೆ ಇದು ಅನಿಸ್ತತಿಲ್ಲ, ಸಂತೋಷ ಅನಿಸ್ತತಿಲ್ಲ. ಹಂಗ ಮೀನಾಳಿಗೆ ಕೂಡ ತಾನೇ ಹೂವಿನ ಗಿಡನ ನೆಟ್ಟ ಅವುಗಳ ಗಿಡಗಳನ್ನ ಬೆಳೆಸೋದಂದ್ರ ಮೀನಾಳಿಗೆ ಬಹಳ ಇಷ್ಟ. ಅವಳು ತನ್ನ ಮನೆಯ ಹಿತ್ತಲಿನಲ್ಲಿ ವಿವಿಧ ಹೂವಿನ ಗಿಡಗಳನ್ನು ಬೆಳೆಸಿರುತ್ತಾಳೆ. ಅವಳು ಏನ್ ಮಾಡಿದಂದ್ರ ಮನೆ ಸುತ್ತಮುತ್ತ ಎಲ್ಲಾ ಹೂವಿನ ಗಿಡಗಳನ್ನ ಬೆಳೆಸಿರ್ತಾಳೆ. ನಾವು ಕೂಡ ಏನ್ ಮಾಡಿದ್ವು, ನಮ್ಮ ಮನೆ ಸುತ್ತಮುತ್ತ ಒಂದ್ ಸ್ವಲ್ಪ ಜಾಗ ಬಿಡ್ಲಾರ್ದ ಎಲ್ಲಾ ಕಡೆ ಹೂವಿನ ಗಿಡ ಬೆಳೆಸಿದ್ವಿ. ನೀವು ಎಲ್ಲ ಹಂಗ ಬೆಳೆಸಿರಿ? ಮನೆ ಸುತ್ತಮುತ್ತ ಎಲ್ಲ ಬೆಳೆಸಿರಿ? ನೀರ್ ಹಾಕ್ತೀರ ಅವಕ್ಕ? ಹಂಗ ಮೀನಾನು ಕೂಡ ಏನ್ ಮಾಡಿದ್ಲು, ಮನೆಯ ಸುತ್ತಮುತ್ತ ಎಲ್ಲ ಹೂವಿನ ಗಿಡಗಳನ್ನ ಬೆಳೆಸಿರ್ತಾಳು. ಶಾಲೆಯಲ್ಲಿ ದತ್ತು ನೀಡಿದ ಗಿಡಗಳನ್ನು ಆರೈಕೆ ಮಾಡುತ್ತಾಳೆ. ಅವಳಿಗೆ ಎಷ್ಟು ಇಷ್ಟ ಅಂದ್ರ ತನ್ನ ಮನೆ ಸುತ್ತಮುತ್ತ ಅಷ್ಟೇ ಅಲ್ಲ, ಶಾಲೆಗೆ ಬಂದ ನಂತರ ಶಾಲೆಗೆ ಒಂದೊಂದು ಗಿಡಗಳನ್ನ ಒಬ್ಬೊಬ್ರು ಅಲ್ಲಿ ಶಿಕ್ಷಕರು ಏನ್ ಮಾಡ್ತಾರ ಅಂದ್ರ ಒಂದೊಂದು ಗಿಡಗಳನ್ನ ಒಬ್ಬೊಬ್ರು ಒಪ್ಸಿರ್ತಾರ. ಆ ಗಿಡಕ್ಕೆ ಅವರ ನೀರು ಹಾಕೋದ್ ದಿವ್ಸ. ಹಂಗ ಮೀನಾಳಿಗೆ ಒಂದೊಂದು ಗಿಡಗಳನ್ನ ಅಲ್ಲಿ ಟೀಚರ್ಸ್ ಏನ್ ಮಾಡ್ತಾರೋ ದತ್ತು ಕೊಟ್ಟಿರ್ತಾರ. ಆಕಿ ಏನ್ ಮಾಡ್ತಾಳು, ದಿವ್ಸ ಶಾಲೆಗೆ ಬಂದ ತಕ್ಷಣ ಎಲ್ಲ ಗಿಡಗಳು ವ್ಯವಸ್ಥೆ ಮಾಡ್ತಿರ್ತಾಳ, ನೀರ್ ಹಾಕ್ತಿರ್ತಾಳ. ಪ್ರತಿದಿನ ನೀರು ಹಾಕುತ್ತಾಳೆ. ಆಗಾಗ್ಗೆ ಗಿಡಗಳ ಸುತ್ತಲೂ ಪಾತಿ ಮಾಡುತ್ತಾಳೆ. ಪಾತಿ ಅಂದ್ರೆ ಏನಂದ್ರೆ ಗಿಡಗಳ ಸುತ್ತಮುತ್ತ ಅಡ್ಡಿ ಅಲ್ಲಿ ನೀರ್ ನಿಂದ್ರಂಗ ಮತ್ತ ಕಾಲು ಹಾಕ್ಲಕ್ಕ ಗೊಬ್ಬರ ಹಾಕ್ಲಕ್ಕ ಸ್ವಲ್ಪ ಅಲ್ಲೆಲ್ಲ ಸ್ವಚ್ಛ ಮಾಡ್ತಾಳ. ಬಿಡುವಿನ ಸಮಯದಲ್ಲಿ ಮೀನಾ ತನ್ನ ತಂದೆಯ ಜೊತೆಯಲ್ಲಿ ಒಣ ಎಲೆಗಳಿಂದ ತಯಾರಿಸಿದ ಗೊಬ್ಬರ ಹಾಕುತ್ತಾಳೆ. ಗೊಬ್ಬರ ನಾವು ಸಾವಯವ ಗೊಬ್ಬರ ತಯಾರಾಗ್ಬೇಕಾದ್ರೆ ಇವು ಏನು ಗಿಡ ಮರಗಳು ಒಣಗಿದ ಎಲೆ ಇರ್ತಾವಲ್ಲ, ಎಲೆ ನಾವು ಆ ಕಡೆ ಈ ಕಡೆ ಒಗಿಕ್ಕಿಂತಲೂ ಆ ಎಲೆಗಳನ್ನ ಏನ್ ಮಾಡ್ಬೇಕು, ಗಿಡದ ಬುಡಕ್ ಹಾಕ್ಬೇಕು. ಒಣಗಿದ ಎಲೆಗಳು, ಕೊಳದ ಎಲೆಗಳು ಏನಿರ್ತಾವಲ್ಲ ಕೆಳಗ್ ಬಿದ್ದಿರ್ತಾವ ಇರ್ತದೆ, ಅವುಗಳನ್ನ ಗಿಡದ ಬುಡಕ್ ಹಾಕಿದ್ವು ಅಂದ್ರ ಅದ ಏನ್ ಗಿಡಕ್ಕೆ ಗೊಬ್ಬರ ಆಗ್ತದ. ಹಂಗ ಮಾಡ್ಬೇಕು. ನಾವ್ ಏನ್ ಮಾಡ್ತೀವಿ, ಎಲ್ಲಾ ಸ್ವಚ್ಛ ಮಾಡ್ಬಿಡ್ತೀವಿ. ಗಿಡದ ಬುಡಕ್ ಏನ್ ಮಾಡ್ತೀವಿ, ಸ್ವಚ್ಛ ಮಾಡಿ ಅಲ್ಲಿ ಎಲೆಗಳೆಲ್ಲ ಹೊರಗೆ ಒಗಿತೀವಿ. ಹೊರಗೆ ಒಗಿಬಾರ್ದು. ಎಲೆಗಳೆಲ್ಲ ಕೊಳೆ ಮಾಡಿ ಗಿಡದ ಬುಡಕ್ಕ ಒಗದ್ವಿ ಅಂದ್ರ ಗಿಡಕ್ಕ ಗೊಬ್ಬರ ಹಾಕ್ತದ.
ಈಗ ಮೀನಾನು ಏನ್ ಮಾಡ್ತಿರ್ತಾಳು? ಗೊಬ್ಬರ ತಯಾರು ಮಾಡ್ತಿರ್ತಾಳೆ. ಎಲ್ಲ ಒಣಗಿದ ಎಲೆಗಳನ್ನ ಒಂದ್ ಕಡೆ ಕೂಡಿಟ್ಟ ಗೊಬ್ಬರ ಮಾಡ್ತಿರ್ತಾಳ. ರಜೆಯ ದಿನ ತನ್ನ ಮನೆಯವರೊಂದಿಗೆ ತೋಟಕ್ಕೂ ಹೋಗುವ ಅಭ್ಯಾಸ ಅವಳಿಗಿದೆ. ಅವಳು ಏನ್ ಮಾಡ್ತಿರ್ತಾಳ ಅಂದ್ರ ಸೂಟಿ ಇದ್ದಾಗ ಅದು ಮನ್ಯಾಗ ಕುಂಡ್ರದಿಲ್ಲ ಆಕಿ. ಅವಳ ತಂದೆ ತಾಯಿ ಸಂಬಂಧಿಕರೆಲ್ಲ ಹೊಲ್ದಾಗ ಕೆಲಸ ಮಾಡ್ತಿದ್ರಂದ್ರ ಅವ್ರ ಜೊತೆ ತೋಟಕ್ಕೆ ಹೋಗಿ ಅಲ್ಲಿ ಕೆಲಸ ಮಾಡ್ತಿರ್ತಾಳ. ಗಿಡಗಳಂದ್ರ ಅಷ್ಟ್ ಇಷ್ಟ ಆಕಿ. ಒಂದು ದಿನ ಮೀನಾ ತನ್ನ ಮನೆ ಹಿತ್ತಲಿನಲ್ಲಿ ಕೆಲಸ ಮಾಡುತ್ತಿರುವಾಗ ಸುಮಾ ಬರುತ್ತಾಳೆ. ತನ್ನ ಮನೆ ಸುತ್ತಲಿನೊಳಗೆ ಕೆಲಸ ಮಾಡುವಾಗ ಅವಳ ಗೆಳತಿ ಸುಮಾ ಬರ್ತಾಳೆ. ಮೀನಾಳ ಗೆಳತಿ ಯಾರು?
ಸುಮಾ.
ಸುಮಾ. ಸುಮಾ ಬರ್ತಾಳೆ. ಇಬ್ಬರು ತೋಟವನ್ನು ನೋಡಲು ಹೋಗುತ್ತಾರೆ. ಇಬ್ರು ಏನ್ ಮಾಡ್ತಾರಂದ್ರ ಗೆಳತಿಯರು ಕೂಡಿ ತೋಟ ನೋಡಕ್ ಹೋಗ್ತಾರೆ. ಇಲ್ಲಿ ಒಂದು ಚಿತ್ರ ಐತಿ, ಕಾಣಿಸ್ತೈತಿಯಾ?
ಕಾಯಿ.
ಹಾ. ಚಿತ್ರದಲ್ಲಿರುವ ಹೂವಿನ ಗಿಡಗಳನ್ನು ಗಮನಿಸಿ ಇಲ್ಲಿ ಹೆಸರಿಸು ಅಂತ ಹೇಳೈತಿ. ಮೀನಾ ಮತ್ತು ಸುಮಾ ಏನ್ ಮಾಡ್ಯಾರು? ಹೂವಿನ ತೋಟಕ್ಕೆ ಹೋಗ್ಯಾರ. ತೋಟದಲ್ಲಿ ಹೂವಿನ ಚಿತ್ರಗಳನ್ನು ಕೊಟ್ಟಾರ. ಆ ಚಿತ್ರಗಳನ್ನು ನೋಡಿ ಯಾವ್ಯಾವ ಹೂಗಳಲ್ಲಿ ಅದಾವ ಅಂತ ಹೇಳಿ ಹೇಳ್ತೀರಿ? ಹಾ, ಹೇಳ್ರಿ ಈಗ. ಕಾಣಿಸ್ತಾವ?
ಸೂರ್ಯಕಾಂತಿ.
ಕಮಲ್.
ಸೂರ್ಯಕಾಂತಿ ಫಸ್ಟ್ ಯಾವ ರೀತಿಲಿ?
ಸೂರ್ಯಕಾಂತಿ.
ಹಾ, ಸೂರ್ಯಕಾಂತಿ. ಹಾ, ನೆಕ್ಸ್ಟ್ ಕಮಲ.
ಕಮಲ್.
ನೆಕ್ಸ್ಟ್
ದಾಸವಾಳ.
ಹಾ, ದಾಸವಾಳ. ದಾಸವಾಳ. ಹಾ,
ಗಂಟೆ.
ಗಂಟೆ ಹೂ ಐತಿಲಿ.
ಐತಿ.
ಇವು ಏನು? ಸೇವಂತಿ ಹೂ ಅದ? ಸೇವಂತಿಗೆ ಹೂಗಳು.
ಹೂಗಳು.
ಹಾ,
ಐತಿ ಟೀಚರ್, ಗಡ್ಡಿ ಹೂ.
ಚೆಂಡು ಹೂವು. ಇಲ್ಲಿ ನೋಡಿ, ಇದೇನಿದು?
ಚೆಂಡು.
ಚೆಂಡು ಹೂವು. ಇಷ್ಟು ಹೂಗಳನ್ನ ನೋಡ್ತಾರ. ಇನ್ನು ನಿಮ್ಮ
ಟೀಚರ್, ಗಡ್ಡಿ ಹೂ ಐತಿ.
ಇದು ಗಂಟಿ ಹೂವ, ದಾಸವಾಳ ಹೂವು ಅಂತ ಬರ್ತಿದಿಲ್ಲ, ಇದಕ್ಕೂ ನಾವು ದಾಸವಾಳ ಅಂತಾನೆ ಕರಿತೇವೆ, ತಿಳಿತಾ? ಇಷ್ಟು ಹೂವಿನ ಗಿಡಗಳು ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದ್ರೊಳಗೆ. ನೀವೇನ್ ಮಾಡ್ಬೇಕು? ಇಲ್ಲಿ ಕಾಣಿಸುವಂತ ಹೂಗಳ ಹೆಸರುಗಳನ್ನ ನೀವು ಇಲ್ಲಿ ಕೆಳಗೆ ಕಾಲಮ್ನೊಳಗೆ ನಾಳೆ ಬರ್ಕೊಂಡ್ ಬರ್ಬೇಕು, ತಿಳಿತಾ? ನೀನು ನೋಡಿರುವ ಯಾವುದಾದ್ರೂ 4 ಹೂವಿನ ಗಿಡಗಳ ಹೆಸರುಗಳನ್ನ ಬರೆ. ನೀವೇನ್ ಮಾಡ್ಬೇಕಂದ್ರೆ ಅವುಗಳನ್ನು ಬಿಟ್ಟು ಚಿತ್ರದಲ್ಲಿರುವಂತಹ ಗಿಡಗಳನ್ನು ಬಿಟ್ಟು ನಿಮ್ಮ ಮನೆಯ ಸುತ್ತಮುತ್ತಲಿರುವಂತಹ ಹೂವಿನ ಗಿಡಗಳನ್ನ ಈ ಕಾಲಮ್ಗಳಲ್ಲಿ ಬರ್ಕೊಂಡ್ ಬರ್ಬೇಕು. ಬರ್ಕೊಂಡ್ ಬರ್ತೀರಿ? ಕೆಳಗೆ ಏನಂದ್ರೆ ಇಲ್ಲೊಂದು ವಾಯ್ ವಾಯ್ ಏನೈತಿ ಹಿಂಗ ಆಕಾರ ಐತಿ, ವಾಯ್ ಆಕಾರ. ವಾಯ್ ಆಕಾರದಿಂದ ಅವ್ರು ಏನ್ ಮಾಡ್ಯಾರ ಅಂದ್ರ ಗಿಡ ರಚನೆ ಮಾಡ್ಯಾರ. ಹೆಂಗ್ ರಚನೆ ಮಾಡ್ಯಾರ ನಾ ಒಂದ್ಸಲ ಹೇಳ್ತೇನೆ, ನೀವು ಮನೆಯೊಳಗೆ ಮಾಡ್ಕೊಂಡ್ ಬರ್ಬೇಕು.
ಹಿಂಗೈತಿ. ಫಸ್ಟ್ ಏನ್ ಮಾಡ್ಯಾರ? ವಾಯ್ ಮಾಡ್ಯಾರ. ಇದು ವಾಯ್ ಮಾಡಿ ಈ ತರ ಮಾಡಿ ಮುಂದೆ ಏನ್ ಮಾಡ್ಯಾರ ಅಂದ್ರೆ ಹಿಂಗ ಇದು ಮಾಡ್ಯಾರ, ಈ ತರ ಮಾಡ್ಯಾರ.
ಓಕೆ.
ಇದೇನಾಯ್ತು?
ಮರ.
ಮರ. ಇದನ್ನೇ ಹಿಂಗ್ ಮಾಡ್ಯಾರ. ಇದೊಂದು ಏನ್ ಕಾಣಿಸ್ತೈತಿ ಇದು ನೋಡಿದ ತಕ್ಷಣ ನಿಮಗೆ?
ಮರ.
ಮರ ಆಯ್ತಾ?
ಹಾ.
ನೀವು ಮನೆ ಒಳಗೆ ಪ್ರಯತ್ನ ಮಾಡ್ತೀರಿ ಹಿಂಗ.
ಹಾ.
ಫಸ್ಟ್ ವಾಯ್ ಮಾಡಿ ಹಿಂಗ್ ಗರಿ ಗರಿಯಾಗಿ ಹಿಂಗ್ ಚಿತ್ರ ಬಿಡಿಸಿ ರೌಂಡ್ ಎಳೆದ್ಬಿಡೋದು, ಗಿಡ ಆಗುತ್ತ.
ಹಾ. ಹಾ.
ಇಷ್ಟ ಆಯ್ತು. ಮೀನಾ ಅವರ ತೋಟದಲ್ಲಿ ಬೆಳೆದಿರುವ ವಿವಿಧ ರೀತಿಯ ಹಣ್ಣು, ತರಕಾರಿ ಮತ್ತು ಗಿಡ ಮರಗಳನ್ನು ಸುಮಾಳಿಗೆ ತೋರಿಸಿದಳು. ಅವುಗಳನ್ನು ನೀನು ಹೆಸರಿಸು. ಸುಮಾಗ ಇವೆಲ್ಲ ಗಿಡಗಳನ್ನ ಯಾರು ಬೆಳೆಸಿರ್ತಾರೋ? ಮೀನಾ ಬೆಳೆಸಿರ್ತಾಳ, ಹೌದಿಲ್ಲ?
ಹಾ. ಹಾ.
ಸುಮಾ ನೋಡ್ಲಕ್ ಬಂದಿರ್ತಾಳ, ಇಲ್ಲಿ ತೋಟವನ್ನ ನೋಡ್ಲಕ್ ಬಂದಿರ್ತಾಳ.
ಹಾ.
ಅವಾಗ ಯಾವ್ಯಾವ ತರದ ತರಕಾರಿಗಳನ್ನ ಮೀನಾ ತೋರಿಸ್ತಾಳು? ಇಲ್ಲಿ ಚಿತ್ರಗಳದಾವ.
ಟೊಮ್ಯಾಟೊ, ಟೊಮ್ಯಾಟೊ, ಬದನೆಕಾಯಿ, ಮೆಣಸಿನಕಾಯಿ, ಮಾವು,
ಫಸ್ಟ್ ಏನೈತಿ? ಟೊಮೆಟೊ.
ಮಾವಿನಕಾಯಿ, ಪಪ್ಪಾಯ,
ಪಪ್ಪಾಯ, ಪೇರು ಹಣ್ಣು, ಸೌತೆಕಾಯಿ, ಹಾಗಲಕಾಯಿ, ಕುಂಬಳಕಾಯಿ,
ಹಾಗಲಕಾಯಿ,
ತುಳಸಿ, ತುಳಸಿ ಎಲೆ.
ತುಳಸಿಕಾಯಿ, ತುಳಸಿ ಎಲೆಕಾಯಿ,
ಇದು ಕರಿ ತುಳಸಿ, ಇದು ಬಿಳಿ ತುಳಸಿ, ಎರಡು ಬರ್ತಾವ. ಇದು ಪುದೀನ.
ಪುದೀನ,
ಒಂದೊಂದಾಗಿ ಹೇಳ್ತೀನಿ, ನಾ ಬರೀತೀನ. ಫಸ್ಟ್ ಏನು?
ಟೊಮ್ಯಾಟೊ,
ಟೊಮೆಟೊ. ನೀವು ಏನ್ ಮಾಡ್ಬೇಕಂದ್ರೆ ಇವುಗಳನ್ನ ಕೆಳಗ ಹೆಸರುಗಳ ಬರ್ಕೊಂಡ್ ಬರ್ಬೇಕು ಮನೆಯೊಳಗ.
ಬದನೆಕಾಯಿ,
ಬದನೆಕಾಯಿ. ನೆಕ್ಸ್ಟ್
ಮೆಣಸಿನಕಾಯಿ,
ಮೆಣಸಿನಕಾಯಿ.
ಮಾವಿನಕಾಯಿ,
ಮಾವಿನ ಹಣ್ಣು, ಮಾವಿನ ಹಣ್ಣು.
ಪಪ್ಪಾಯ,
ಪಪ್ಪಾಯ, ಪಪ್ಪಾಯ. ನೆಕ್ಸ್ಟ್
ಪೇರು ಹಣ್ಣು,
ಪೇರು ಹಣ್ಣು, ಪೇರು ಹಣ್ಣು.
ಕುಂಬಳ ಕಾಯಿ,
ಸೌತೆಕಾಯಿ, ಸೌತೆಕಾಯಿ. ಹಾಗಲಕಾಯಿ, ಹಾಗಲಕಾಯಿ, ಹಾಗಲಕಾಯಿ.
ಕಾಯಿ, ಕುಂಬಳಕಾಯಿ,
ಕುಂಬಳಕಾಯಿ, ಕುಂಬಳ. ಆಮೇಲೆ ಬಿಳಿ ತುಳಸಿ, ಆಮೇಲೆ ಕರಿ ತುಳಸಿ.
ತುಳಸಿ, ತುಳಸಿ,
ತುಳಸಿ ಅಂತ ಬರೀಬೇಕು. ತುಳಸಿ. ಲಾಸ್ಟ್ ಪುದೀನ.
ಬದಿಲಾದ್ರಿ.
ಪುದೀನ.
god.
ಪುದೀನ.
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 ಹಾ, ಪುದೀನ. ಇಲ್ಲಿ ಚಿತ್ರಗಳಲ್ಲಿ ಕಾಣಿಸುವಂತಹ ಎಲ್ಲವುಗಳನ್ನ ಮೀನಾ ಯಾರಿಗೆ ತೋರಿಸ್ತಾಳು? ಸುಮಾರಿಗೆ ತೋರಿಸ್ತಾಳ. ಚಿತ್ರಗಳು ಕಾಣಿಸ್ತಾವ? ಈ ಒಟ್ಟು ಚಿತ್ರಗಳಲ್ಲಿರುವಂತಹ ತರಕಾರಿಗಳು ಮತ್ತು ಹಣ್ಣುಗಳನ್ನ ಯಾರು ಬೆಳೆಸಿರ್ತಾರು? ಮೀನಾ ಬೆಳೆಸಿರ್ತಾರ. ನೀವೇನ್ ಮಾಡ್ಬೇಕು? ಈ ಚಿತ್ರಗಳನ್ನ ಕೆಳಗ ಅದ್ರ ಹೆಸರುಗಳನ್ನ ಬರ್ಕೊಂಡ್ ಬರ್ಬೇಕು. ನಾ ಏನ್ ಬರ್ತೀನಿ ಹಂಗ ಒಟ್ಟು ಹೆಸರುಗಳನ್ನ ಚಿತ್ರಗಳನ್ನ ಕೆಳಗೆ ಬರ್ಕೊಂಡ್ ಬರ್ಬೇಕು. ನಾಳೆ ಇದು ಒಂದ ಹೋಮ್ವರ್ಕ್ ನಿಮ್ಗೆ ಬರ್ಕೊಂಡ್ ಬರ್ತಾರೆ. ನೆಕ್ಸ್ಟ್, ಈ ಪಟ್ಟಿಯಲ್ಲಿರುವ ಹಾಗೂ ನಿನಗೆ ತಿಳಿದಿರುವ ಸಸ್ಯಗಳ ವಿವರಗಳನ್ನು ಸಂಗ್ರಹಿಸಿ ಹೆಸರು ಬರೆದು ಸೂಕ್ತವೆನಿಸಿದ ಕಾಲಂನಲ್ಲಿ ಸರಿ ಗುರುತು ಹಾಕು. ಏನಂದ್ರೆ ಇಲ್ಲೊಂದು ಕಾಲಮ್ ಐತಿ, ಕಾಣಿಸ್ತದೆ ಎಲ್ಲರಿಗೆ? ಹಿಂಗ ಕಾಲಮ್ ಐತಿ. ಇಲ್ಲೊಂದು ತುಳಸಿ ಅಂತ ಹೇಳೈತಿ. ಗಾತ್ರ, ವಿಧ, ಬಣ್ಣ ಮ್ಯಾಲ ಏನ್ ಕೊಟ್ಟಾರ ಅವರು? ವಿಧಗಳನ್ನ ಹಿಂಗ ವಿಂಗಡಣೆ ಮಾಡ್ಯಾರ. ತುಳಸಿ ಅಂತ ಹೇಳೈತಿ. ಗಾತ್ರದೊಳಗ ಸಣ್ಣದೈತೋ ದೊಡ್ಡದೈತೋ? ತುಳಸಿ ಗಿಡ ಸಣ್ಣ ಆಗ್ತದ, ದೊಡ್ಡ ಮರ ಆಗ್ತಾವ?
ಇಲ್ಲ.
ಸಣ್ಣ ಸಣ್ಣ ಇದ್ದಲ್ಲಿ ಏನ್ ಮಾಡ್ಬೇಕು ನೀವು? ರೈಟ್ ಹಾಕ್ಬೇಕು. ನಾ ಇದನ್ನ ಒಂದ್ ಹೇಳ್ತೇನೆ, ನೀವ್ ಏನ್ ಮಾಡ್ಬೇಕು? ಕೆಳಗಿನೆಲ್ಲ ನೀವು ಮಾಡ್ಕೊಂಡ್ ಬರ್ಬೇಕು. ತುಳಸಿ ಗಿಡ ಅಂತ ಹೇಳ್ತೇನೆ, ಉಳ್ದೆಲ್ಲ ನೀವು ಮಾಡ್ಕೊಂಡ್ ಬರ್ಬೇಕು. ತುಳಸಿ ಗಾತ್ರದೊಳಗ ಸಣ್ಣ ಐತಿ, ಇಲ್ಲಿ ರೈಟ್ ಹಾಕೋದು. ದೊಡ್ಡದಿದ್ರ ದೊಡ್ಡ ಇದ್ದಲ್ಲಿ ರೈಟ್ ಹಾಕ್ಬೇಕು. ಆದ್ರೆ ತುಳಸಿ ಗಿಡ ಸಣ್ಣ ಐತಿ, ಸಣ್ಣ ಇದ್ದಲ್ಲಿ ರೈಟ್ ಹಾಕ್ಬೇಕು. ವಿಧ ಯಾವ ಯಾವ ತರ ಅದಕ್ಕೆ ವಿಧ? ಬಳ್ಳಿ ಆಗತ್ತೆ ಅದ? ಬಳ್ಳಿ ಆಗ್ತದೆ ಇಲ್ಲ? ಕುಂಬಳ ಬಳ್ಳಿ, ಸೌತಿ ಬಳ್ಳಿ ಐತ್ಲ, ಆ ತರ ಆಗತ್ತೆ ಏನದ?
ಇಲ್ಲಿ.
ಇಲ್ಲ. ಮೂಲಿಕೆ, ಪೊದರು, ಮರ, ಇದ್ರೊಳಗೆ ಯಾವ್ದು ಅಂತ ಹೇಳ್ತಾರೆ ನೋಡೋಣ. ಮೂಲಿಕೆ, ಬಳ್ಳಿ, ಮೂಲಿಕೆ, ಪೊದರು, ಮರ.
ಪದರು. ಪದರು.
ಹಾ, ಪೊದರು. ಪೊದರು ಅಂದ್ರೆ ಅದು ಕಾಂಡ ಚಿಕ್ಕದಿರ್ತೈತಿ, ಪೊದರು ರೈಟ್ ಹಾಕ್ಬೇಕು. ಆಮೇಲೆ ಬಣ್ಣ ಯಾವ ಬಣ್ಣದ ಇರ್ತದ ತುಳಸಿ ಗಿಡ?
ಹಸಿರು.
ಹಸಿರು ಇದ್ರ ಹಸಿರು ಹಾಕೋದು. ಬೇರೆ ಯಾವ್ದಾದ್ರು ಕಲರ್ ಇದ್ರ ಇತರೆಗೊಳಗ ರೈಟ್ ಹಾಕ್ಬೇಕು. ಇತರೆ ಕಾಲಮ್ ಐತಿ ಅಲ್ಲಿ ರೈಟ್ ಹಾಕ್ಬೇಕು. ಇದು ತಿಳಿತು ನಿಮ್ಗೆ? ಹೇಳ್ತೇನೆ, ಮರ ಅಂದ್ರೆ ಎದಕ್ ಅನ್ಬೇಕು, ಮೂಲಿಕೆ ಅಂದ್ರೆ ಎದಕ್ ಅನ್ಬೇಕು, ಪೊದರು ಅಂದ್ರೆ ಎದಕ್ ಅನ್ಬೇಕು, ಮತ್ತೆ ಗಿಡ, ಪೊದರು ಗಿಡ ಎಲ್ಲ ಒಂದ. ಗುಲಾಬಿ ಗಿಡ ಅವೆಲ್ಲ ನಾವು ಪೊದರುಗಳಂತ ಹೇಳಿ ಕರಿತೀವಿ. ಹೂವಿನ ಗಿಡಗಳು ಏನಿರ್ತಲ್ಲ ಅವು ಪೊದರು ಅಂತ ಕರಿತೀವಿ ನಾವು. ಸಸ್ಯಗಳಲ್ಲಿ ಬೇರೆ ಬೇರೆ ಆಕಾರ, ಎತ್ತರ, ಗಾತ್ರ ಇತ್ಯಾದಿ ವೈವಿಧ್ಯತೆಯನ್ನು ಕಾಣುತ್ತೇವೆ. ಸಸ್ಯಗಳಲ್ಲಿ ಬೇರೆ ಬೇರೆ ಆಕಾರ ಇರ್ತೈತಿ, ಎತ್ತರ, ಗಾತ್ರ ದೊಡ್ಡದ, ಇಂಥವು ಬೇರೆ ಬೇರೆ ವಿಧದಲ್ಲಿ ಸಸ್ಯಗಳದಾವು. ಮಣ್ಣು, ನೀರು, ಹವಾಮಾನ ಮತ್ತು ಆಯಾ ಪ್ರದೇಶದಲ್ಲಿ ಬೀಳುವ ಮಳೆಯ ಪ್ರಮಾಣ ಮತ್ತು ಋತುಮಾನಕ್ಕೆ ತಕ್ಕಂತೆ ಸಸ್ಯಗಳು ಬೆಳೆಯುತ್ತವೆ. ಅಲ್ಲಿ ವಾತಾವರಣ ಹೆಂಗಿರ್ತೈತಿಲ್ಲ ಹಂಗ ಸಸ್ಯಗಳು ಬೆಳಿತಾವ. ಈಗ ಮರುಭೂಮಿ ಒಳಗ ಎಂತ ಸಸ್ಯಗಳಿರ್ತಾವ ಅಂದ್ರೆ ಅಲ್ಲಿ ಮಳಿ ಜಾಸ್ತಿ ಆಗುದಿಲ್ಲ ಅಲ್ಲಿ. ಅಲ್ಲಿ ಎಂತ ಸಸ್ಯಗಳಿರ್ತಾವು ಮರುಭೂಮಿ ಒಳಗ?
ನೀರ ಯಾವ್ದು ಕಡಿಮೆ ಹಿಡ್ಕೋತೈತಿಲ್ಲ ಅಂತ ಸಸ್ಯಗಳು ಅಲ್ಲಿ ಮಳಿನ ಆಗುದಿಲ್ಲ ಹೆಚ್ಚು, ಒಂಟಿ ಅದು ಹೆಚ್ಚಲ್ಲಿ ಆ ಪ್ರದೇಶದೊಳಗ ಇರ್ತಾವ.
ಆರು.
ನೀರ್ ಯಾವ ಯಾವ ಪ್ರಾಣಿ ಕಡಿಮೆ ಕುಡಿತೈತಿ ಅಂತ ಪ್ರಾಣಿಗಳು ಅಲ್ಲಿ ಇರ್ತಾವ. ಸಸ್ಯಗಳು ಕೂಡ ಯಾವ ಗಿಡಗಳು ಕಡಿಮೆ ನೀರ್ ಹಿಡ್ಕೋತಲ್ಲ ಅಂತ ಸಸ್ಯಗಳನ್ನ ಎಲ್ಲಿರ್ತಾವು? ಆ ಕೆಂಪಟೆ ಕಳ್ಳೆ ಇದು ಏನದ ಒಂದ್ ಇದು ಬರ್ತೈತಿ ನೋಡು, ಕೆಂಪು ಕಾಯಿ ಆಗ್ತಾವು, ಆ ಮುಳ್ಳು ಮುಳ್ಳು ಇರ್ತೈತಿಲ್ಲ ಗಿಡ ಎಲ್ಲ.
ಮರುಭೂಮಿ. ಡ್ರ್ಯಾಗನ್.
ಹಾ ಹಾ, ಅದಕ್ಕೆ ಏನಂತ ಕರೀತಾರ?
ಡ್ರ್ಯಾಗನ್.
ಅದ್ರ ಆಕಾರ ಹೆಂಗಿರ್ತೈತೆ ಅಂದ್ರೆ ಹಿಂಗ್ ನೋಡು, ಹಿಂಗಿರ್ತೈತಿ ಒಟ್ಟು ಹಿಂಗ ಇರ್ತೈತಿ, ಎಲ್ಲ ಮುಳ್ಳು ಮುಳ್ಳು ಮುಳ್ಳು. ನೀವು ಹಿಡಿಲಕ್ ಹೋದ್ರೆ ಎಲ್ಲ ಮುಳ್ಳು ಮುಳ್ಳು ಇರ್ತೈತಿ.
ಕ್ಯಾಕ್ಟಸ್.
ಆ ಅಂದ್ರೆ ಕಾಯಿ ಹೆಂಗ ಕೆಂಪು ಕಾಯಿ ಆಗ್ತವೆ, ಪೂರ್ತಿ ರಕ್ತಗತ್ಲೆ ಕಾಯಿ ಆಗ್ತಾವ.
ಕ್ಯಾಕ್ಟಸ್.
ಅಂತ ಸಸ್ಯಗಳು ಎಲ್ಲಿರ್ತಾವು? ಮರುಭೂಮಿ ಒಳಗೆ ಇರ್ತಾವ. ಅಂದ್ರೆ ಅಲ್ಲಿ ವಾತಾವರಣ ಹೆಂಗಿರ್ತೈತಿಲ್ಲ ಅದಕ್ಕೆ ತಕ್ಕಂಗ ಸಸ್ಯಗಳು ಬೆಳಿತಾವ.
ಸಸ್ಯ.
ಆಯ್ತಾ? ಮಲೆನಾಡಿನಲ್ಲಿ ಕಾಫಿ, ಅಡಿಕೆ ಸಸ್ಯಗಳು ಕಂಡು ಬಂದರೆ ಕರಾವಳಿಯಲ್ಲಿ ತೆಂಗು, ಬಯಲು ಸೀಮೆಯಲ್ಲಿ ಜಾಲಿ, ಮಾವು, ಬೇವು ಇತ್ಯಾದಿಗಳು ಕಂಡು ಬರುತ್ತವೆ. ಮಲೆನಾಡಿನಲ್ಲಿ ಹೆಚ್ಚು ಮಳೆ ಆಗ್ತೈತೆ, ಅಲ್ಲಿ ಯಾವ ಬೆಳೆ ಬೆಳಿತಾರ ಅಂದ್ರ ಕಾಫಿ, ಅಡಿಕೆ ಅಂತ ಬೆಳಿತಾರ. ಅವಕ್ ನೀರ್ ಹೆಚ್ಚು ಬೇಕಾಗ್ತಾವ ಎಲ್ಲಿಗಳಿಗೆ, ಅದಕ್ಕ ಅಲ್ಲಿ ಹೆಚ್ಚು ಬೆಳಿತಾರ. ಮಲೆನಾಡಿನೊಳಗೆ ಯಾವ ಬೆಳಿತಾರೋ?
ಕಾಫಿ, ಅಡಿಕೆ.
ಕಾಫಿ, ಅಡಿಕೆ. ಕರಾವಳಿಯಲ್ಲಿ ತೆಂಗು, ಆಮೇಲೆ ಬಯಲು ಸೀಮೆಯಲ್ಲಿ ಜಾಲಿ, ಮಾವು, ಬೇವು ಇತ್ಯಾದಿ ಬೆಳಿತಾರೆ. ಕರ್ನಾಟಕದ ಉತ್ತರ ಭಾಗದಲ್ಲಿ ಅಂದ್ರೆ ನಮ್ಮ ಕಡೆ, ಕರ್ನಾಟಕದ ಉತ್ತರ ಭಾಗ ಅಂದ್ರೆ ಕಡೆ ಈ ಕಡೆ ನಮ್ಮ ಕಡೆ, ಬೆಂಗಳೂರ ದಕ್ಷಿಣ ಭಾಗ, ಉತ್ತರ ಭಾಗ ಅಂದ್ರೆ ನಮ್ಮ ಕಡೆ.
ನಮ್ಮ ಕಡೆ.
ನಮ್ಮ ಕಡೆ ಯಾವ್ದು ಬೆಳಿತಾರಂದ್ರ ಹತ್ತಿ, ತೊಗರಿ, ಶೇಂಗಾ, ಜೋಳ ಇವೆಲ್ಲ ನಿಮ್ಗೆ ಗೊತ್ತದ. ನಿಮ್ಮಲ್ಲಿ ಬೆಳಿತೀರಿ ನೀವೆಲ್ಲ. ಏನೇನ್ ಬೆಳಿತೀರಿ ನಿಮ್ಮ ಹೊಲದೊಳಗ?
ಹತ್ತಿ, ಜೋಳ, ಸಜ್ಜಿ, ಶೇಂಗಾ, ತೊಗರಿ, ಕಡ್ಲಿ, ಕಡ್ಲಿ, ಗೋಧಿ.
ಶೇಂಗಾ ಇವೆಲ್ಲ ಬೆಳಿತೀರಲ್ಲ, ತೊಗರಿ, ನಾವೆಲ್ಲ ಗೋಧಿ ಇವೆಲ್ಲ ಬೆಳಿತೀರಲ್ಲ. ನಾವೆಲ್ಲ ಯಾವ ದಕ್ಷಿಣ ಕರ್ನಾಟಕದವ್ರ ಉತ್ತರ ಕರ್ನಾಟಕದವ್ರ?
ಉತ್ತರ ಕರ್ನಾಟಕ.
ಉತ್ತರ ಕರ್ನಾಟಕದವ್ರು ಇರೋದ್ರಿಂದ ಇವೆಲ್ಲ ನಿಮ್ಗ ಗೊತ್ತದಾವ. ನೀವು ಬೆಳಿನ ಇಲ್ಲಿ ಕೊಟ್ಟಾರ. ಯಾವ್ಯಾವ? ಹತ್ತಿ, ತೊಗರಿ, ಶೇಂಗಾ, ಜೋಳ ಇತ್ಯಾದಿ. ದಕ್ಷಿಣದಲ್ಲಿ ಯಾವ್ಯಾವ ಬೆಳಿತಾರಂದ್ರ ಭತ್ತ, ರಾಗಿ, ಕಬ್ಬ ಇತ್ಯಾದಿ ಕಾಳುಗಳನ್ನು ಹೆಚ್ಚಾಗಿ ಬೆಳೆಯುತ್ತಾರೆ. ಬೆಂಗಳೂರು ಸೈಡ್ ದಕ್ಷಿಣ ಭಾಗ ಅಂದ್ರೆ ಆ ಕಡೆ ಯಾವ್ಯಾವ ಬೆಳಿತಾರಲ್ಲಿ? ಭತ್ತ, ರಾಗಿ, ಕಬ್ಬು ಇವು ಬೆಳೆಗಳನ್ನ ಎಲ್ಲಿ ಬೆಳಿತಾರೋ? ದಕ್ಷಿಣ ಭಾಗದಲ್ಲಿ ಬೆಳಿತಾರೆ. ಎತ್ತರ, ದಪ್ಪ, ಕಂದು ಬಣ್ಣದಿಂದ ಕೂಡಿದ್ದು ಗಟ್ಟಿಯಾದ ಕಾಂಡವನ್ನು ಹೊಂದಿರುವ ಸಸ್ಯಗಳನ್ನು ಮರಗಳು ಎನ್ನುವರು. ಮರಗಳಂದ್ರೆ ಯಾವ ಕರಿತೀವಿ ನಾವ? ಗಟ್ಟಿ ಏನಿರ್ಬೇಕದ? ಕಾಂಡ ಇರ್ಬೇಕು, ಗಟ್ಟಿ ಕಾಂಡ, ಇಷ್ಟು ದಪ್ಪ ಗಟ್ಟಿ ಕಾಂಡ ಇರ್ಬೇಕು.
ತಾಕತ್ತು ತಾಕತ್ತು.
ಯಾವ್ಯಾವ ಹೇಳಿ ನೋಡೋಣ ಅಂತವ? ಮಾವಿನ ಮರ, ಇದು ಪೇರುದು ಬರ್ತೈತಿ.
ಮಾವಿನ ಹಣ್ಣು, ಪೇರು ಹಣ್ಣು,
ಆಮೇಲೆ ಇದು ಬೇವಿನ ಮರ, ಇವೆಲ್ಲ ಹುಂಚಿನ ಮರ, ಇವೆಲ್ಲ ಗಟ್ಟಿ ಕಾಂಡ ಇರ್ತೈತಿಲ್ಲ ಅದಕ್ಕ, ದಪ್ಪ ಇರ್ತೈತಿ, ಕಂದು ಬಣ್ಣನೂ ಇರ್ತೈತಿ, ಆಮೇಲೆ ಗಟ್ಟಿ ಕಾಂಡ ಇರ್ತೈತಿ.
ಹುಣಸಿನ ಮರ,
ಅದಕ್ಕ ಅವಕ್ಕ ನಾವು ಮರಗಳ ಅಂತ ಕರಿತೀವಿ. ಪೊದರುಗಳು ಅಂದ್ರು ಒಂದ, ಪೊದರುಗಳಂದ್ರು ಒಂದ, ಆಮೇಲೆ ಗಿಡಗಳು ಅಂದ್ರು ಒಂದ. ಅದಕ್ಕೆ ಕಾಂಡ ಚಿಕ್ಕದಾಗಿರ್ತೈತಿ.
ಆಮೇಲೆ ಮಧ್ಯಮ ಗಾತ್ರದ ಸಸ್ಯಗಳು. ಇಷ್ಟ ಮಧ್ಯಮ ಗಾತ್ರ ಅಂದ್ರೆ ನಮ್ಮ ಗುಲಾಬಿ ಹೂವಿನ ಗಿಡ ಅದು ಇರ್ತಾವ, ಸೇವಂತಿ ಹೂವಿನ ಗಿಡ, ಗುಲಾಬಿ ಹೂವಿನ ಗಿಡ ಇವೆಲ್ಲ ಇರ್ತಲ್ಲ, ಇವುಗಳಿಗೆ ಏನಂತ ಕರಿತೀವಿ ನಾವು? ಗಿಡಗಳು, ಪೊದರುಗಳು ಅಂತ ಹೇಳಿ ಕರಿತೀವಿ. ತಿಳಿತಾ? ಆಮೇಲೆ ಬಳ್ಳಿ ಅಂದ್ರೆ ನಿಮ್ಗೆ ಗೊತ್ತೈತಿ. ಬಳ್ಳಿ ಅಂದ್ರೆ ಯಾವ್ದು ಕರಿತೀವಿ? ಕುಂಬಳ ಬಳ್ಳಿ, ಸೌತಿ ಬಳ್ಳಿ, ಹಾಗಲಕಾಯಿ ಬಳ್ಳಿ, ಇವೆಲ್ಲ ಏನು ಕಾಂಡ ಅಗದಿ ಏನಿರ್ತೈತಿ? ಕಾಂಡ ತೆಳು ಇರ್ತೈತಿ, ನೆಲದ ಮೇಲೆ ಹರಡಿರ್ತೈತಿ. ಕಾಂಡ ತೆಳುವಾಗಿದ್ದು ನೆಲದ ಮೇಲೆ ಹರಡಿದ್ರ ಅವುಗಳಿಗೆ ಏನಂತ ಕರಿತೀವಿ? ಬಳ್ಳಿಗಳು. ತಿಳಿತಾ? ಅವುಗಳಿಗೆ ಬಳ್ಳಿಗಳು ಅಂತ ಕರಿತೀವಿ. ಎಷ್ಟು ವಿಧ ಅದಾವು ಇದ್ರೊಳಗ? ಮರ, ಗಿಡ, ಬಳ್ಳಿ. ಸಸ್ಯಗಳೊಳಗ ಮರ, ಗಿಡ, ಬಳ್ಳಿ. ಬಂದ್ ಮಾಡ್ಸಲ್ಲ.